ಅದನ್ನ ಅಸೆಂಬ್ಲಿ ಒಳಗೆ ಹೇಳಿದ್ದೀನಿ. ನನ್ನ ಜಾತಿ ಕಾಲಂನಲ್ಲಿ ಇವತ್ತು ಇತ್ತೀಚೆಗೆ ಅವಾಗ ಹೆಂಗೆ ಏಯಪ್ಪ ಅಂತಂದರು ಅಥವಾ ಮತ್ತೊಂದು ಸಮಾಜ ಇರ್ತಾರೆ. ಈಗ ಅವತ್ತು ಹಿಂದೂ ಲಿಂಗಾಯತ ಅಂತ ಬರ್ಸಿದ್ದಾರೆ ನನ್ನ ತಂದೆ ತಾಯಿ. ಜೊತೆಗೆ ನನ್ನ ಚುನಾವಣಾ ಅಫಿಡವಿಟಿನಲ್ಲಿ ಅನುಸೂಚಿತ ಜಾತಿ ಪಂಗಡ ಅಂತ ಅದನ್ನು ಒಡೆದಾಕಿ ವೀರಶೈವ ಹಿಂದೂ ಲಿಂಗಾಯತ ಅಂತ ನಾವು ಬರ್ಸಿದ್ದೀವಿ. ಅದನ್ನು ದಾಖಲೆನ ನಾಳೆ 16ನೇ ತಾರೀಕು ಬಿಡುಗಡೆ ಮಾಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಜಾತಿ ಸರ್ಟಿಫಿಕೇಟ್ ತಗೊಂಡಿಲ್ಲ. ನಾನು ಅವತ್ತು ಇದೇ ಸಿದ್ದರಾಮಯ್ಯನವರು ಸಮಾಜ ಕಲ್ಯಾಣ ಸಚಿವರು ಯಾರು ಆಂಜನೇಯ ಬೇಡ ಜಂಗಮ ಯಾರು ಚೇತನ್ ಅಂತ ಹುಡುಗರಿಗೆ 25 ಲಕ್ಷ ಅವ್ರು ಕೊಡ್ತಾರೆ, ನನಗೆ ಗೊತ್ತಿಲ್ಲ. ಕಾಂಗ್ರೆಸ್ಸಿನ ಒಬ್ಬ ಮುಖಂಡ ಬೆಂಗಳೂರು ಮೈಸೂರಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ರೇಣುಕಾಚಾರ್ಯ ಮಗಳಿಗೆ 25 ಲಕ್ಷ ಹಣ ತಗೊಂಡಾರೆ ಸರ್ಟಿಫಿಕೇಟ್ ಅಂತೇಳಿ. ನಾನು ಅಂದೂ ಹೇಳಿದ್ದೆ ಪತ್ರಿಕಾಗೋಷ್ಠಿ ಮಾಡಿ, ಚೇತನ ಅಂದರೆ ಹುಡುಗ ವಿದ್ಯಾರ್ಥಿಗೆ ಕೊಡಿದರೆ ನನ್ನ ಮಗಳಿಗೆ ನಾನು ತಗೊಂಡಿಲ್ಲ, ಕೇಳಿದ್ರೆ ನನಗೆ ಅವಶ್ಯಕತೆ ಇಲ್ಲ. ಈಗ ಯಾರು ನಮ್ಮ ಸಮುದಾಯದಲ್ಲಿ ಬಡವರಿದಾರಲ್ಲ, ಸಮುದಾಯ ಅಂದರೆ ಕೇವಲ ಸಮಾಜ ಜಂಗಮರಲ್ಲ, ಇಡೀ ವೀರಶೈವ ಲಿಂಗಾಯತ ಒಳಪಂಗಡಗಳು ಸಮುದಾಯದ ಬಡವರಿಗೆ ಮೀಸಲಾತಿ ಸಿಗಬೇಕು, ನನ್ನಂತರಿಗೆ ಅಥವಾ ಯಾರಿಗಲ್ಲ ಅಂತ ನಮ್ಮ ಉದ್ದೇಶ.
ವೀರಶೈವ ಲಿಂಗಾಯತ
ನನ್ನ ಅಫಿಡವಿಟ್ಟು ವೀರಶೈವ ಲಿಂಗಾಯತ ಅಂತೇಳಿ ಬರ್ಸಿದ್ದೀನಿ. ನನ್ನ ವಾಟ್ಸಪ್ ಅದೊಳಗೆ ಬೇಕಾ ನಿಮಗೆ ಅವತ್ತು ಆ ದಾಖಲೆಯನ್ನು 16ನೇ ತಾರೀಕು ಇದು ಸ್ಪಷ್ಟವಾಗಿ ಮಾಧ್ಯಮ ಸ್ನೇಹಿತರು ಕೇಳಬೇಕಾಯ್ತು, ನೀವು ಕೇಳಿದ್ದು ಒಳ್ಳೆಯದಿದೆ.
ದಾಖಲೆ
ನಾನು 16ನೇ ತಾರೀಕು ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ. ಹಿಂದೂ ಲಿಂಗಾಯತ ಅಂತ ಇದೆ, ಜಾತಿ ಮೊದಲು ಪ್ರಾರಂಭದಲ್ಲಿ 1ನೇ ತಾರೀಕು ಸೇರಿಸಿದಾಗ ಹಿಂದೂ ಲಿಂಗಾಯತ ಅಂತ ಬರ್ಸಿದ್ದಾರೆ. ಅದಾದಮೇಲೆ ನನ್ನ ಚುನಾವಣೆ ಇದರಲ್ಲಿ ವೀರಶೈವ ಲಿಂಗಾಯತ ಅಂತಲೇ ಇದೆ.
ಅಲ್ಲ ಸರ್, 5 ವರ್ಷ ನಮ್ಮ ಸಮುದಾಯ ಸಭೆ ಸಮಾರಂಭ ಮಾಡೋಂಥ ವ್ಯಕ್ತಿಗಳು ನೀವೆಲ್ಲರೂ ಅವಾಗ ಯಾಕೆ ಮಾಡಲಿಲ್ಲ?
ತಪ್ಪಾತಣ ನೋಡಿ, ಅಂದು ಒಂದು ನಿಮಿಷ ಆಯಿತು, ನಾನು ಅದನ್ನು ಕೇಳ್ತೀನಿ.
ಅಲ್ಲ, ತಾವು ಕೂಡ ಹೋಗಿದ್ರಲ್ಲ ಸರ್ ನವೋಟೆಲ್ ಹೋಟ್ಲಿಗೆ, ತಾವು ಕೂಡ ಹೋಗಿದ್ರ ಹೈದರಾಬಾದ್ಗೆ
ನಾವು ವೀರೇಂದ್ರ ಪಾಟೀಲ್ ಇರ್ಸಕರ ಅಥವಾ ಎಸ್.ಆರ್. ಬೊಮ್ಮಾಯಿ, ಒಂದು ನಿಮಿಷ, ಬೊಮ್ಮಾಯಿ, ಜೆ.ಎಚ್.
ಜೆ.ಎಚ್ ಪಾಟೀಲ್.
ಪಟೇಲರು, ನಿಜಲಿಂಗಪ್ಪನಂಥ ಮಹಾನ್ ಘಟಾನುಘಟಿಗಳನ್ನ ಯಾಕೆ ತೊಂದರೆ ಕೊಟ್ಟಲ್ಲ, ಅವತ್ತು ಸಮುದಾಯ ಒಂದಾಗಲಿಲ್ಲ. ನೋಡಿ, ರಾಮಕೃಷ್ಣ ಹೆಗಡೆ ಒಂದೇ ಒಂದು ಮಾತು ಹೇಳಿದ್ದಾರೆ, ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತರು ಈ ದೇಶವನ್ನು ಆಳ್ತಕ್ಕಂಥ ಶಕ್ತಿ ಇದೆ,
ಒಂದಾದ್ರೆ.
ಆದರೆ ಒಂದಾದರೆ ಒಂದಾಗ್ಬಿಡ್ತಲ್ಲ ಅಂತ ಬೊಮ್ಮಾಯಿ ಇವರು ವೀರೇಂದ್ರ ರಾಮಕೃಷ್ಣ ಹೆಗಡೆ ಹೇಳಿದರು.
ರಾಮಕೃಷ್ಣ ಹೆಗಡೆ ಅವರು ಹೇಳಿದ್ರು.
ಒಂದು ನಿಮಿಷ, ನಾವು ಜಾಗೃತರಾಗಲಿಲ್ಲ, ಒಂದಾಗಲಿಲ್ಲ, ಅದಕ್ಕೋಸ್ಕರ ನಮ್ಮ ಸಮುದಾಯದ ಮುಖ್ಯ ಕೊಡಬಾರ್ದು ತೊಂದರೆ ಕೊಟ್ಟರು, ಯಡಿಯೂರಪ್ಪನವ್ರಿಗೆ ಅದು ಶನಿ ಕಾಡ್ದಂಗೆ ಕಾಡಿದರು.
ಸರಿ ಸರ್, ಹಿಂದಿನ.
ಹಾಗಾಗಿ ನಮಗೆ ಆತ್ಮಾವಲೋಕನ ಮಾಡಿಕೊಂಡು ಇನ್ನು ಮುಂದೆ ಒಂದಾಗಬೇಕು, ಒಟ್ಟಾಗಬೇಕು, ಒಗ್ಗಟ್ಟಾಗಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೀನಿ. ನಮ್ಮ ಮಾಧ್ಯಮ ಸ್ನೇಹಿತರು ನವಟಾಲ್ ಹೋಟ್ಲು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.